ದಾಂಡೇಲಿಯಲ್ಲಿ ಸಬ್ಕಾ ಮಾಲಿಕ್ ಏಕ್ ಸಂಘಟನೆಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿಯವರ ಜನ್ಮ ದಿನಾಚರಣೆ. ದಾಂಡೇಲಿ ನಗರದ ಸಬ್ಕಾ ಮಾಲಿಕ್ ಏಕ್ ಸಂಘಟನೆಯಿಂದ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿಯವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಸೋಮಾನಿ ವೃತ್ತದ ಹತ್ತಿರ ಇಂದು ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ನಿಮಿತ್ತ ನಗರಕ್ಕೆ ಆಗಮಿಸಿದ್ದ ಶಾಸಕರಾದ ಆರ್.ವಿ. ದೇಶಪಾಂಡೆಯವರು ಸಬ್ಕಾ ಮಾಲಿಕ್ ಏಕ್ ಸಂಘಟನೆಯ ಪ್ರಮುಖರಾದ ಶೇರ್ ಖಾನ್ ಇಬ್ರಾಹಿಂ ಲಿಂಬುವಾಲೆಯವರು ವಿನಂತಿಸಿದ ಹಿನ್ನೆಲೆಯಲ್ಲಿ ಮೋಹನ್ ಹಲ್ವಾಯಿಯವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜನ್ಮ ದಿನಾಚರಣೆಯ ನಿಮಿತ್ತ ಕೇಕ್ ಕತ್ತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆರ್.ವಿ. ದೇಶಪಾಂಡೆ ಅವರನ್ನು ಮತ್ತು ಮೋಹನ್ ಹಲ್ವಾಯಿಯವರನ್ನು ಸಬ್ಕಾ ಮಾಲಿಕ್ ಏಕ್ ಸಂಘಟನೆಯ ಪರವಾಗಿ ಶೇರ್ ಖಾನ್ ಇಬ್ರಾಹಿಂ ಲಿಂಬುವಾಲೆಯವರು ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶೇರ್ ಖಾನ್ ಇಬ್ರಾಹಿಂ ಲಿಂಬುವಾಲೆಯವರು, ನಮ್ಮ ಕರೆಗೆ ಓಗೊಟ್ಟು ಪ್ರೀತಿಯಿಂದ ಆಗಮಿಸಿದ ಆರ್.ವಿ. ದೇಶಪಾಂಡೆ ಅವರಿಗೆ ಹಾಗೂ ಜನ್ಮದಿನದ ಸಂಭ್ರಮವನ್ನು ಆಚರಿಸಲು ಅವಕಾಶವನ್ನು ಮಾಡಿ ನಮ್ಮ ಜೊತೆ ಭಾಗಿಯಾದ ಮೋಹನ್ ಹಲುವಾಯಿಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಜನ್ಮದಿನವನ್ನು ಆಚರಿಸಿ ಪ್ರೀತಿ ಆತ್ಮೀಯತೆಯನ್ನು ತೋರಿದ ಸಬ್ಕಾ ಮಾಲಿಕ್ ಏಕ್ ಸಂಘಟನೆಗೆ ಕೃತಜ್ಞತೆಗಳನ್ನು ಮೋಹನ್ ಹಲ್ವಾಯಿಯವರು ಇದೇ ಸಂದರ್ಭದಲ್ಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಬ್ಕಾ ಮಾಲಿಕ್ ಏಕ್ ಸಂಘಟನೆಯ ವಹೀದ್ ಸಂಪ್ಗಾಂವ್ಕರ್, ಅಮ್ಜದ್ ಖಾನ್, ಅಶ್ಫಾಕ್ ಗಾಂಧಿನಗರ್, ಜೇಮ್ಸ್ ಜಾರ್ಜ್ ಮೊದಲಾದವರು ಉಪಸ್ಥಿತರಿದ್ದರು.